Lovely ಸಿನಿಮಾದ ಸ್ಪೆಷಲ್ ಟ್ರೈಲರ್ ಲಾಂಚ್ ಆಗಿರ್ತಕ್ಕಂಥದ್ದು, ಅದು ಸ್ಪೆಷಲ್ ಗೆಸ್ಟ್ ಮುಖಾಂತರ, Rishbh Shetty ಅವ್ರ ಮುಖಾಂತರ. ತುಂಬ ವಿಷಯಗಳಿದೆ. ಸೊ ಒಂದು ಇಷ್ಟು ಅರ್ಜೆಂಟಲ್ಲೂ ಕೂಡ ಅಪರೂಪದ ಜೋಡಿನ ಮಾತಾಡಿಸ್ತಾ ಇದ್ದೀನಿ. ವಸಿಷ್ಠ ಅವರಿದ್ದಾರೆ, Haripriya ಮೇಡಮ್ ಇದ್ದಾರೆ. ಮೇಡಮ್, ನಿಮ್ಮಿಂದ ಶುರು ಮಾಡ್ತೀನಿ. ವಸಿಷ್ಠ ಅವ್ರನ್ನ ಮಾತಾಡ್ಸಿದ್ದೀನಿ. ಇವತ್ತು ನಿಮ್ಮ ಸ್ನೇಹಿತರು, ಅವರ ಮೊದಲ ಸಿನಿಮಾದ ನಾಯಕಿ ನೀವು. ಸೊ ರಿಷಬ್ ಅವರು ಬಂದಿದ್ದರು, ಫಸ್ಟ್ ಟ್ರೈಲರ್ ಲಾಂಚ್ ಮಾಡಿದ್ರು. ಆ ಸ್ನೇಹಕ್ಕೆ ಬೆಲೆ ಕೊಟ್ಟಂಥ ಸಂದರ್ಭ ಹೇಗಿತ್ತು, ಹೇಗೆ ಈ ಗಳಿಗೆ ಕೂಡಿ ಬಂತು ಅಂತ?
ತುಂಬ ತುಂಬ thanks ಹೇಳಬೇಕು ನಾನು ರಿಷಬ್ ಅವ್ರಿಗೆ. ಗುರು, thank you so much. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕಾಂತಾರ 2 ಸಿನಿಮಾದ ಕೆಲಸಗಳ ನಡುವೆ ಕೂಡ ನಮ್ಮ ಲವ್ಲಿ ಸಿನಿಮಾದ ಟ್ರೇಲರ್ ಲಾಂಚ್ ಮಾಡೋಕ್ಕೆ ಬಂದರು. ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ ಫ್ರೆಂಡ್ಶಿಪ್ ಏನಿದೆ ಹಾಗೇ ಉಳ್ಕೊಂಡು ಬಂದಿದೆ, ಫ್ರೆಂಡ್ಶಿಪ್ ಹಾಗೆ ಕಂಟಿನ್ಯೂ ಆಗ್ತಾ ಇದೆ. ಆ ಫ್ರೆಂಡ್ಶಿಪ್ಗೆ ಬೆಲೆ ಕೊಟ್ಟು ಮತ್ತು ಈ ಒಳ್ಳೆ ಸಿನಿಮಾ, ಒಳ್ಳೆ ಕಾಂಟೆಂಟ್ ಇರೋವಂಥ ಸಿನಿಮಾ, ಇದಕ್ಕೆ ನಾನು ಬರಬೇಕು ಅಂತ ಅವರು ಬಂದು ನಮಗೆ ಸಪೋರ್ಟ್ ಮಾಡಿದ್ರಲ್ವ, very thankful to him.
Yes Vasishtha, ನೀವು ವೇದಿಕೆ ಮೇಲೆ ಒಂದು ಅಪರೂಪದ ಘಟನೆಗೆ ಸಾಕ್ಷಿ ಆದ್ರಿ. ಸಹಜವಾಗಿ ಪ್ರತಿಯೊಬ್ಬರಿಗೂ ಕಾಂತಾರ ಸಿನಿಮಾ ನೋಡಿದವ್ರಿಗೆ ರಿಷಬ್ ಅವರು ಆಶೀರ್ವಾದ ಪಡಿಬೇಕಂತ ಅನ್ಸುತ್ತೆ. ಬಟ್ ಅಂದರೆ ಆ ಒಂದು ದೈವ ಭಕ್ತಿಗೆ ನೀವು
ನಂದೀಶ್ ಸುಗಂಧರಾಜ ಹೂವಿನ ಕೃಷಿ ಮಾಡಿ ಎಕರೆಗೆ 7 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ.
ಫಿದಾಗಿ ರಿಷಬ್ ಅವ್ರನ್ನ ವೇದಿಕೆ ಮೇಲೆ
ನನಗೆ ಅಂದರೆ ಇದು ಮನಸಾರೆ ಮಾಡಿದಂಥ ಒಂದು ಕೆಲಸ, ಯಾವುದೇ ಗಿಮಿಕ್ ಅಲ್ಲ, ಅದು ಎಲ್ಲೂ ಕ್ಯಾರಿ ಆಗಬೇಕು ಅನ್ನೋ ಉದ್ದೇಶನೂ ಅಲ್ಲ.
ಆಶೀರ್ವಾದ ಪಡೆದಂಥ ಸಂದರ್ಭ.
ನನಗೇನಾದ್ರೆ ನಾನು ಸ್ಟೇಜ್ ಮೇಲೆ ಮೆನ್ಷನ್ ಮಾಡಿದ್ದು ಹೇಳಿದೆ, ದತ್ತಣ್ಣಂಗೆ, ಶಿವಣ್ಣಂಗೆ, ರವಿ ಸರ್ ಮೂರು ಜನಕ್ಕೆ ಕಾಲು ಮುಟ್ಟಿ ನಮಸ್ಕಾರ ಮಾಡ್ತೀನಿ ಅವ್ರು ಎಲ್ಲಿ ಕಂಡಾಗ. ಅದು ಬಿಟ್ಟರೆ ನನಗೆ ಆ ಥರದ್ದೊಂದು ಅನಿಸಿಕೆ ಅಂದರೆ ಅದು ಅವರ ಹಿರಿತನಕ್ಕೆ ಮಾಡಿದ್ರೆ, ಇಲ್ಲಿ ರಿಷಬ್ ನನಗೆ ಫ್ರೆಂಡ್ ಕೂಡ, ಅಂದರೆ ಫಸ್ಟ್ ಫ್ರೆಂಡು ಸೆಕೆಂಡ್ ಫ್ರೆಂಡು ಅಂತ ರೇಗಿಸ್ಕೋತೀವಿ ನಾವು. ಸೊ ನಾ ಏ ನಿನಗೆ ನಾವು ಮುಂಚೆ ನಂಗೆ ಫಸ್ಟ್ ಫ್ರೆಂಡು ಅಂತ. ಸೊ ಆ ಥರದ ಒಬ್ಬ ಗೆಳೆಯರಾದರೂ ಕೂಡ ಆ ವ್ಯಕ್ತಿಯ ಜರ್ನಿ, ಆ ವ್ಯಕ್ತಿಯ ಒಂದು ಪ್ರಯಾಸ, ಇವತ್ತು ಆತ ಇರ್ತಕ್ಕಂಥ ಜಾಗ ಆ್ಯಂಡ್ ಅದನ್ನು ದಾಟಿ ಕಾಂತಾರ ಅಂತ ಕಾಂತಾರನ ನಮ್ಮ ಮಣ್ಣಿಗೆ, ನಮ್ಮ ಮಣ್ಣಿಂದ ಪ್ರಪಂಚಕ್ಕೆ ಕೊಟ್ಟಂಥ ಒಂದು ಆ ಒಂದು ಅದು ಅದು ಏನಂತ ಕರೆದ್ರೂ ಸಾಲದು. ಅದು ಇದು ದರ್ಶನ ಅಲ್ಲ ಬೆಳಕು ಅಂತಾರಲ್ಲ, ಅವ್ರ ಸಿನಿಮಾದೇ ಒಂದು ಮಾತು. ಹಾಗೆ ಅಂಥ ಒಂದು ದಾರ್ಶನಿಕವಾದ ಅಂಥ ಒಂದು ದೈವಿಕವಾದ ವ್ಯಕ್ತಿ. ಆ್ಯಂಡ್ ಆ ಸಿನಿಮಾ ನೋಡಿದಾಗ ನನಗೆ ಪ್ರಾಬಬ್ಲಿ ಒಂದು 5ರಿಂದ 10 ನಿಮಿಷಕ್ಕೆ ಗೂಸ್ ಬಂಪ್ ಶುರು ಆಗಿದ್ದು. ಸಿನಿಮಾ ಮುಗಿದು ಆಚೆ ಬಂದು ಹೆಚ್ಚು ಕಡಿಮೆ 1 ಅವರ್ ಹಾಗೆ ಆ ಒಂದು ಹ್ಯಾಂಗ್ ಓವರಲ್ಲೇ ಆ ಒಂಥರ ಆಸ್ಟ್ರಕ್ಕಾಗಿ ಇದ್ದೆ ನಾನು. ಅಷ್ಟು ಅಷ್ಟು ಅಭಿಮಾನಿಸ್ಬಿಟ್ಟೆ ನಾನು. ಅಂದರೆ ನಮಗೆ ಏನಾಗುತ್ತೆ, ಕೃಷ್ಣದೇವರಾಯ ಅಂದರೆ ನಮ್ಗೆ ಸಡನ್ನಾಗಿ ಅಣ್ಣವ್ರು ನೆನಪಾಗ್ತಾರೆ. ಈಗ ನಿಮಗೆ ದೈವ ಅಂತ ಅಂದರೆ ಏನಂತ ನೆನ್ಸ್ಕೋತಾರೆ, ಪಂಜುರ್ಲಿ ಗುಳಿಕ ಅಂತಂದ್ರೆ ನಮ್ಗೆ ನೆನಪಾಗೋದು ಯಾರೀಗ? ಅದು ರಿಷಬ್. ಅಂದರೆ ಅಷ್ಟು ದೈವಿಕತೆ ಅವರಲ್ಲಿದೆ, ಅವರಲ್ಲಿ ಅಥವಾ ಸಿನಿಮಾದಿಂದ ಅವ್ರಿಗೆ ಬಂತು ಅಥವಾ ಅವರಿಂದ ಆ ಸಿನಿಮಾಗೆ ಆಯಿತು. ಅಂದರೆ ದೈವಶಕ್ತಿ ಬಗ್ಗೆ ಮಾತಾಡುವಂಥ ವಿಷಯ ಅಲ್ಲ ಇದು. ಅಂದರೆ ಆ ಶಕ್ತಿ ಇದ್ದಿದ್ದರಿಂದ ಅಂಥದ್ದೊಂದು ಸಿನಿಮಾನ ಅವರು ಮಾಡೋಕ್ಕಾಯ್ತು ಅಥವಾ ನಮಗೆಲ್ಲ ಕೊಡೋಕ್ಕಾಯ್ತು. ಅವ್ರ ಕಾಲಿಗೆ ಬೀಳದೆ ಇನ್ಯಾರಿಗೆ ಬೀಳೋಣ ನಾವು?
ಎಸ್ ಮೇಡಮ್, ಈಗ ಲವ್ಲಿ ಟೈಮು ನಿಮ್ಮ ಸ್ನೇಹದ ಬಗ್ಗೆ ಮಾತನಾಡ್ತಾ ಇದ್ರೆ, ಅದ್ರ ಜೊತೆಗೆ Haripriya ಅವರು ರಿಷಬ್ ಅವ್ರಿಗೆ ಏನು ಗಿಫ್ಟ್ ಕೊಡ್ತಾರೆ ಅಂತ ಎಲ್ಲರೂ ಕಾತರದಿಂದ ಕಾಯ್ತಾ ಇದ್ರು. ಬಟ್ ನೀವು ಕೊಟ್ಟಿರ್ತಕ್ಕಂಥ ಗಿಫ್ಟು ತುಂಬ ಸರ್ಪ್ರೈಸ್ ಮತ್ತು ಸ್ಪೆಷಲ್ ಆಗಿರ್ತಕ್ಕಂಥದ್ದು. ಆವತ್ತಿನ ದಿನಕ್ಕೆ ಆ ಶೂಟಿಂಗ್ ಸೆಟ್ಟಲ್ಲಿರ್ತಕ್ಕಂತಹ ಡೇಸ್ ಇವತ್ತಿನ ಸಂದರ್ಭಕ್ಕೆ ಹೆಂಗೆ ನೆನಪಾಗುತ್ತೆ? ರಿಷಬ್ ಅವರು ಇನ್ನೂ ಕೂಡ ಹಾಗೆ ಅದನ್ನು ರಿಸೀವ್ ಮಾಡ್ಕೊಂಡಂಥ ರೀತಿ.
ಎಸ್, ಅಫ್ಕೋರ್ಸ್, ಇವತ್ತು he's a national star, he's a divine star. ಹೌದು, ಅಷ್ಟು ದೊಡ್ಡ ಮಟ್ಟಕ್ಕೆ ಅವರು ಬೆಳೆದಿದ್ದಾರೆ. ಆದರೆ ಆ ಮುಗ್ಧತೆ ಹಾಗೇ ಇದೆ. ಸೊ ಇವತ್ತು ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿರೋದೇ ಅದೊಂದು ಉದಾಹರಣೆ ಅಂತ ಹೇಳ್ಬೋದು. ಸೊ ಅದು ಚಾಕೋ ಸ್ಟಿಕ್ ಅಷ್ಟೇ ನಾನು ಕೊಟ್ಟಿದ್ದು ಗಿಫ್ಟಾಗಿ. ರಿಕ್ಕಿ ಶೂಟಿಂಗ್ ಟೈಮಲ್ಲಿ ಬೇರೆ ಬೇರೆ ಸಿನಿಮಾಗಳಲ್ಲಿ ತೊಡಗಿಸ್ಕೊಂಡಿರ್ತಿದ್ದೆ ನಾನು. ಸೊ ಈ ಸಿನಿಮಾಗೂ ಬರ್ತಿದ್ದೆ, ಬೇರೆ ಸಿನಿಮಾಗೂ ಟ್ರಾವೆಲ್ ಮಾಡ್ತಿದ್ದೆ. ಯಾವಾಗಲೂ ಒಂದ್ಸರಿ ನಾನು ಚಾಕ್ಲೇಟ್ ತಿನ್ನುವಾಗ, ಗುರು ಅದು ನನಗೂ ಕೊಡಿ ಅಂತ ಕೇಳಿದರು. ಅವತ್ತು ಕೊಟ್ಟಿದ್ದೆ. ನಾನು ಯಾವಾಗ ಬ್ಯಾಂಗ್ಳೂರ್ ಬೇರೆ ಸ್ಕೆಡ್ಯೂಲ್ ಮುಗಿಸ್ಕೊಂಡು ಮತ್ತೆ ಕಾರ್ಕಳಕ್ಕೆ ಹೋಗ್ತೀನೋ, ಕಾರ್ ಹತ್ರ ಎಲ್ಲರೂ ಬಂದ್ಬಿಡೋರು, ಟೀಮ್ ಅವರೆಲ್ಲರೂ. ಅಷ್ಟು ತುಂಬಿಸ್ಕೊಂಡ್ ಬರ್ತಿದ್ದೆ ನಾನು ಚಾಕ್ಲೇಟ್ಸ್. ಹಿಂದೆ ನನ್ನ ಟ್ರಂಕಲ್ಲಿ ಓಪನ್ ಮಾಡಿದ್ರೆ ಫುಲ್ ಚಾಕ್ಲೇಟ್ಸ್ ಎಲ್ಲ, ಮಕ್ಕಳೆಲ್ಲ ಓಡ್ ಬರ್ತಾರಲ್ವ ಚಾಕ್ಲೇಟ್ಸ್ ಬೇಕು ಅಂತ, ಆ ರೀತಿ ಇರೋದು. ಸೊ ಎಷ್ಟು ಸೀರಿಯಸ್ ವ್ಯಕ್ತಿನೋ ಅಷ್ಟೇ ಆ ಮುಗ್ಧತೆ ಇದೆ, ಅಷ್ಟೇ ಆ ಇನ್ನೋಸೆನ್ಸ್ ಇದೆ. ಅದನ್ನು ಮತ್ತೆ ನಾನು ನೆನೆಸ್ಕೊಂಡಾಗ, ಸೊ ಅವ್ರಿಗೆ ನನ್ನ ಕಡೆಯಿಂದ ಏನೇ ಗಿಫ್ಟ್ ಕೊಟ್ಟರು ಚಿಕ್ಕದೆ, ಏನೇ ಗಿಫ್ಟ್ ಕೊಟ್ಟರು ಚಿಕ್ಕದೆ ಅಂತ ಒಂದು ದೊಡ್ಡ ವ್ಯಕ್ತಿಗೆ. ಸೊ ಹಾಗಾಗಿ ಜಸ್ಟ್ ಆ ಹಳೇ ಒಂದು ನೆನಪುಗಳನ್ನ ಮತ್ತೆ <laughs> ನೆನೆಸ್ಕೊಳ್ಳೋಣ, ಅವ್ರಿಗೂ ನೆನಪು ಮಾಡೋಣ ಅಂದ್ಬಿಟ್ಟು ಆ ಚಾಕೋ ಸ್ಟಿಕ್ನ ಅವ್ರಿಗೆ ಕೊಟ್ಟೆ.
ಬದುಕಿನ ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ತುಂಬ ಖುಷಿ ಅಡಗಿದೆ ಅನ್ನೋದು ಇದೊಂದು ಉದಾಹರಣೆ ಇದು.
ಖಂಡಿತ ಆ ಉದಾಹರಣೆ ಮತ್ತೆ ಇವತ್ತು.
ಆ್ಯಂಡ್ ಅವ್ರಿಗೆ ಪಾಪ ಆ ಟೈಮಲ್ಲಿ ಆಲ್ಸೋ, ಗುರು ಚಾಕೋ ಸ್ಟಿಕ್ ತಂದಿದ್ದೀನಿ, ನಂದೊಂದು ಸ್ವಲ್ಪ 2 ದಿನ ಡೇಟ್ಸ್ ಮುಂದಕ್ಕೆ ಹೋಗೋ ಹಾಗಿದೆ, ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೋದಾ ಅಂತ. ಅವ್ರು ಚಾಕ್ಲೇಟ್ ತಿಂತ ತಿಂತ ನಾನು ಹಿಂಗೆ ನೋಡೋರು, ಸರಿ ಬಿಡಿ ಅಂತ. <laughs> ವೆರಿ ಸ್ವೀಟ್ ಡೇಸ್, ಆ ರಿಕ್ಕಿ ಡೇಸ್ ಎಲ್ಲನೂ ತುಂಬ ಮೆಮೊರಬಲ್.
ಎಸ್ ವಸಿಷ್ಠ, ಈಗ Haripriya ಅವರು ಒಂದು ಗಿಫ್ಟ್ ಬಗ್ಗೆ ಒಂದು ಸಣ್ಣ ಸಣ್ಣ ಘಟನೆಗಳನ್ನು ನಾವು ಹೆಂಗೆ ಅನುಭವಿಸ್ಬೇಕು ಅನ್ನೋಂಥದ್ದಕ್ಕೆ ಸಾಕ್ಷಿಯಾಗಿರ್ತಕ್ಕಂಥ ಈಗ ಲವ್ಲಿ ಟೈಮಲ್ಲಿ ನಿಮ್ಮ ವೈಯಕ್ತಿಕ ಲೈಫಲ್ಲಿ Haripriya ಅವರು ಕೊಟ್ಟಿರ್ತಕ್ಕಂಥ ತುಂಬ ಸ್ಪೆಷಲ್ ಗಿಫ್ಟು ಈ ಸಂದರ್ಭಕ್ಕೆ ಹೆಂಗೆ ನೆನಪಾಗುತ್ತೆ?
ನಾನು ಆಗಲೇ ವೇದಿಕೆ ಮೇಲೆ ಒಂದು ಮಾತು ಹೇಳಿದೆ, ಅದು ಹೆಂಡತಿ ಅಷ್ಟೇ ಅಲ್ಲ, ಅದೊಂದು ಶಕ್ತಿ ನನಗೆ ಅಂತ. ಅಂದರೆ ನನ್ನ ಜೀವನದಲ್ಲಿ ನನಗೆ ನಾನು ತುಂಬ ಒಂದು ಸ್ವಲ್ಪ ಕೇರ್ ಫ್ರೀ ನಾನು. ಅಂದರೆ ತುಂಬ ಕಟ್ಟುನಿಟ್ಟಾಗಿ ಹಿಂಗೆ ಅಂಥದ್ದೇ ಅದೇ ಇದೆ ಅನ್ನೋದಿಲ್ಲ ನನಗೆ. ಆ ಒಂಥರ ಸ್ವಲ್ಪ ಗುಂಡ್ರುಗೋಬಿ ಅಂತಂದರು ಅನ್ಬೋದೇನೋ, ಆ ಥರ ಒಬ್ಬ ಒರಟನಿಗೆ ಒಂದು ದಿಕ್ಕು ದೆಸೆ ಅಂತ ಕೊಟ್ಟಿರೋದು ನನ್ನ ಹೆಂಡತಿ. ಸೊ ಅಂದರೆ ನನಗೆ she is my strength, she is of course she is my love. ಅವು ಏನಾಗುತ್ತೆ, ನಾವು ಒಂದು ಸ್ಪೆಸಿಫಿಕ್ಕಾಗಿ ಇದೇ ಥರ ಬದುಕಬೇಕು, ಈ ಥರ ಹಿಂಗೆ ನಡಿಬೇಕು ಅನ್ನೋದಿರಲ್ಲ ನಮಗೆ. ಹಗಲು ರಾತ್ರಿ ಊಟ ತಿಂಡಿ ಇದು ಯಾವುದೂ ಲೆಕ್ಕ ಬರಲ್ಲ ಕೆಲಸ ಮಾಡ್ಬೇಕಾದ್ರೆ. ಬಟ್ ಇಲ್ಲಪ್ಪ, ಹಾಗಲ್ಲ, ಜೀವನಕ್ಕೆ ಇದೊಂದು ಪದ್ಧತಿ ಇದೆ ಬದುಕೋದಕ್ಕೆ, ಇದು ಮನೆ ಅಂದರೆ ಇದು, ಕುಟುಂಬ ಅಂತ ಇದು ಅಂತ ನನಗೆ ಹೇಳ್ಕೊಟ್ಟಂಥ ಪ್ರೀತಿ ಶಕ್ತಿ ಇದು. ಸೊ ಆ್ಯಂಡ್ ಪ್ರತಿಯೊಂದು ನನಗೆ ಗಿಫ್ಟೇ. ಅಂದರೆ ಆಕೆನೇ ನಂಗೆ ದೊಡ್ಡ ಗಿಫ್ಟ್, ಇನ್ನೇನು ಇದ್ರ ಬಗ್ಗೆ ಇನ್ನೇನು ಮಾತಾಡೋಣ.
ಎಸ್, ಇನ್ನೊಂದು ಮಾತು ಕೇಳಬೇಕು ಅಂದರೆ, ಈಗ ಇಂಡಸ್ಟ್ರಿಗೆ ಹೀರೋಯಿನ್ಸ್ ಕೊರತೆ ಇದೆ, ಹೀರೋಗಳ ಕೊರತೆ ಇದೆ, ನೀವು ಹೀರೋಯಿನ್ ಮತ್ತೆ ಕಮ್ ಬ್ಯಾಕ್ ಮಾಡಿ ಅನ್ನೋಂಥ ಮಾತಿನ ಜೊತೆಗೆ ವಸಿಷ್ಠ ಒಳ್ಳೆ ಹೀರೋ ಆಗಿ ನಿಲ್ಲುವಂತಹ ಎಲ್ಲ ಸಾಧ್ಯತೆಗಳಿದೆ ಅನ್ನುವಂಥ ಭರವಸೆ ಈಗಾಗಲೇ ಶುರು ಆಗಿದೆ. ಸೊ ಅದಕ್ಕೆ ನೀವೇನು ಹೇಳ್ತೀರಿ ಇಡೀ ಇಂಡಸ್ಟ್ರಿ ಜರ್ನಿ ನೋಡ್ದಂಗೆ?
I am very confident about that because hard work will never go waste. ಅದು ನನ್ನ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು ಅಥವಾ ನಾನು ನೋಡ್ಕೊಂಡು ಬರುವಾಗ ಬೇರೆಯವ್ರ ಎಕ್ಸ್ಪೀರಿಯನ್ಸು ಆಗಿರ್ಬೋದು. ಸೊ ತುಂಬ ಎಕ್ಸಾಂಪಲ್ಸ್ ಇದೆ. ಸೊ ಇವರ ಹಾರ್ಡ್ ವರ್ಕ್ನ ನಾನು ಸ್ವತಃ ಪ್ರತಿದಿನ ನೋಡ್ತಿರ್ತೀನಲ್ವ, ಯಾವಾಗಲೂ ಅದೇ ಅನ್ಕೋತೀನಿ, yes, he is a great actor. ಎಲ್ರಿಗೂ ಗೊತ್ತು, ಎಲ್ಲರೂ ಅವರ ವಾಯ್ಸ್ನ ಇಷ್ಟಪಡ್ತಾರೆ, ಅವ್ರ ಆ್ಯಕ್ಟಿಂಗ್ನ ಇಷ್ಟಪಡ್ತಾರೆ. ಎಲ್ಲಿ ಹೋದರೂ ಒಂದು ಸ್ಟಾರ್ ನಟರಿಗೆ ಜನ ಗುಂಪು ಸೇರ್ತಾರೆ, ಹೌದು. ಸೊ ಒಂದು ಎಸ್ಟಾಬ್ಲಿಷ್ಡ್ ಕಲಾವಿದನಿಗೆ ಸೊ ಅಷ್ಟು ಜನ ಅಷ್ಟು ಪ್ರೀತಿ ಕೊಡ್ತಾರೆ ಅಲ್ವಾ? ಸೊ ಯಾವ ಸ್ಟಾರ್ ನಟನಿಗೂ ಕಡಿಮೆ ಇಲ್ಲ. So I am very sure ಈ ಸಿನಿಮಾ ನಮ್ಮ ಇಂಡಸ್ಟ್ರಿಗೆ ಒಂದು ಹೊಸ ಸ್ಟಾರ್ ನಟ ಆಗಿ VASISHTA SIMHA ಅವರು ಮತ್ತೆ ರೀ ಎಂಟ್ರಿ.
ಎಸ್, ಈಗ Haripriya ಅವ್ರು ಹೇಳ್ತಾ ಇದ್ರು.
ನಾನೇ ಅಂದರೆ ಅದಕ್ಕೆ ಮುಂಚೆ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಟ್ಬಿಡ್ತೀನಿ ಡಾರ್ಲಿಂಗ್. ಹೀರೋಯಿನ್ಗಳ ಕೊರತೆ ಇದೆ, ಹೀರೋಯಿನ ಕಮ್ ಬ್ಯಾಕ್ ಮಾಡಬೇಕು, ಖಂಡಿತ ಮಾಡ್ತಾರೆ. ಅದು ನನ್ನ ಮದುವೆಗೆ ಮುಂಚೆನೇ ನಾನು ನಿಮಗೆಲ್ಲರೂ ಸೇರಿದಾಗ ಪ್ರಾಮಿಸ್ ಮಾಡಿದ್ದೆ ನಾನು, ಟ್ಯಾಲೆಂಟ್ ವೇಸ್ಟ್ ಆಗಬಾರ್ದು ಯಾವುದೇ ಕಾರಣಕ್ಕೆ, ಏನು ವೇಸ್ಟ್ ಆದರೂ ಪರವಾಗಿಲ್ಲ ಅಂತ. ಆ ಮಾತನ್ನ ನಾನು ಉಳಿಸ್ಕೊಂಡಿದ್ದೀನಿ, ಅವರು ಉಳಿಸ್ಕೋತಾ ಇದ್ದಾರೆ. ಕಮ್ ಬ್ಯಾಕ್ ಸದ್ಯದಲ್ಲೇ ಆಗುತ್ತೆ, ನೋಡ್ತೀರಿ ವೆರಿ ಶಾರ್ಟ್ಲಿ.
ಎಸ್, ಫೈನಲ್ ಒಂದು ಪ್ರಶ್ನೆ. ನಾನು ಇತ್ತೀಚೆಗೆ ಮಾತಾಡ್ಸುವಾಗ ವಸಿಷ್ಠ ಅವ್ರು ಹೇಳ್ತಿದ್ರು, Haripriya ಅವರು ತುಂಬ ಸುಮ್ಮನೆ ಯಾವುದೇ ಹಾಡುಗಳನ್ನು ಗುಣಗಲ್ಲ, ಬಟ್ ಆ ಬಯಸಿ ಬಯಸಿ ಹಾಡನ್ನು ತುಂಬ ಸರಿ ಅವರು ಗುನುಗ್ತಾ ಇದ್ರು. ಆವಾಗಲೇ ಗೊತ್ತಾಯ್ತು ಈ ಹಾಡು ತುಂಬ ಚೆನ್ನಾಗಿದೆ, ಒಂದು ರೀಚ್ ಆಗುತ್ತೆ ಅನ್ನೋವಂಥದ್ದು ಮೆಮೊರಿ ಶೇರ್ ಮಾಡ್ಕೊಂಡಿದ್ರು. ಸೊ ಅದ್ರ ಬಗ್ಗೆ ಹೇಳೋಂಥದ್ದಾದರೆ.
ಹೌದು, ನನಗೆ ಅಂದರೆ ಆ ಸಿನಿಮಾಲಿ ನಾನು ಕೆಲಸ ಮಾಡಿಲ್ಲ ಆದರೂ ಕೂಡ I am part of the team ಅಂತಲೇ ಹೇಳ್ಕೊಬೋದು. ಯಾಕಂದರೆ ಪ್ರತಿಯೊಂದು ಡಿಸ್ಕಷನಲ್ಲೂ ನಾನು ಮನೇಲಿದ್ದಾಗ ಕೂತು ಅವ್ರ ಮಾತುಗಳನ್ನ ಕೇಳಿಸ್ಕೊತಾ ಇರ್ತೀನಿ. ಸೊ ಇವರ ಇನ್ವಾಲ್ವ್ಮೆಂಟ್ ನಾನು ನೋಡ್ತಿರ್ತೀನಿ, ಅಥವಾ ಆ್ಯಸ್ ಎ ಟೀಮ್ ಅವರೆಲ್ಲರೂ ಕೂತು ಅಷ್ಟು ಆ ಇನ್ವಾಲ್ವ್ಮೆಂಟಲ್ಲಿ ಅಷ್ಟು ಚರ್ಚೆ ಮಾಡುವಾಗ ಅದು ಇಂಟ್ರೆಸ್ಟಿಂಗ್ ನನಗೆ ಸಿನಿಮಾ ಒಳ್ಳೆ ಆಗಿ. ಸೊ ಆಗ ಈ ಲಿರಿಕ್ಸಿಂದಾನು ಒಂದು ಟ್ಯೂನ್ ಅಂತ ಯಾವಾಗ ಕಂಪೋಸ್ ಆಯಿತು, ಯಾವಾಗ ಯಾವಾಗ ಲಿರಿಕ್ಸ್ ಬರೆಯೋಕ್ಕೆ ಶುರು ಮಾಡಿದ್ರು, ಇವ್ರ ಮನೇಲಿ ಯಾವಾಗ ಅದನ್ನು ಗುನ್ಗಕ್ಕೆ ಶುರು ಮಾಡಿದ್ರು, ಆವಾಗಿಂದನೇ ನನಗೆ ರಿಜಿಸ್ಟರ್ ಆಗಿಬಿಡ್ತು. ಸೊ ಆವಾಗಲೇ ನನಗೆ ಗೊತ್ತಿಲ್ದಿರ, ಅವ್ರು ಹೇಳಿದ ನಿಜಾನೇ, ನಾನು ಹೆಚ್ಚು ಹಾಡುಗಳನ್ನ ಗುನ್ಗಲ್ಲ, ನನಗೆ ಗೊತ್ತಿಲ್ದಿರ ಏನೋ ಅದು ಹಮ್ ಮಾಡ್ತಿದ್ದೆ. ಸೊ ಇದು ಆಲ್ರೆಡಿ ಕ್ಯಾಚ್ ಆಯಿತಾ ಅಂತ ಹೇಳಿದ್ರು. Yes, it is a catchy song ಅಂತ ಹೇಳಿದೆ. ಆ್ಯಂಡ್ ಇವತ್ತು of course that has proved. ಬಯಸಿ ಬಯಸಿ ತುಂಬ ದೊಡ್ಡ ಹಿಟ್ಟಾಗಿದೆ ಅದು, ಇವ್ರ ವಾಯ್ಸಲ್ಲಿ ಬಂದಂಥ ಹಾಡು. ಜನರಿಗೆ thanks ಹೇಳಬೇಕು ಅದಕ್ಕೆ.
ಫೈನಲಿ Haripriya ಅವ್ರಿಗೋಸ್ಕರ ನಿಮ್ಮ ಒಂದು ಸಾಲು, ಅವರಿಂದ ನಿಮಗೋಸ್ಕರ ಇಬ್ಬರು ಒಂದು ಚಿಕ್ಕದಾಗಿ ಹೇಳ್ಬಿಟ್ರೆ ಮುಗಿಸ್ಬಿಡೋಣ.
ನಿನ್ನ ಹಚ್ಚೆ ಹಾಕಿಸೋ ಹುಚ್ಚು ಈಗ ನನ್ನಲ್ಲಿ, ಎಂದು ಕೂಡ ಬೆಚ್ಚಗಿರು ನೀ ಬಚ್ಚಿಡುವೆನ ಕಣ್ಣಲ್ಲಿ, ನೀನಾನೇನಾ ನಾನೇ ನೀನೇನಾ, ಹೇಗಾದೇನಾ ಪ್ರೀತಿ ಹೀಗೇನಾ.
ಮೇಡಮ್, ನೀವು ವಸಿಷ್ಠ ಅವ್ರಿಗೋಸ್ಕರ ಒಂದು ಸಾಲು ಯಾವುದಾದ್ರೂ ಹಾಡು ಹಾಡೋದಿತ್ತು ಚಿಕ್ಕದಾಗಿ.
ಅಯ್ಯೋ, ನನ್ಗೆ ನಿಜ ಹಾಡು ಕಷ್ಟ ನನಗೆ. ನಾನು ತಂಡಕ್ಕೆ ವಿಶ್ ಮಾಡ್ತೀನಿ ಅಷ್ಟೇ. ಸೊ ಇಡೀ ತಂಡಕ್ಕೆ ಆಲ್ the best.
ನೀನಾನೇನಾ?
No, ಮಳೆ ಬಂತು, ಮಳೆಯಲ್ಲಿ ನೆಂದಿದ್ದೆ, have a bad throat. ಇಲ್ಲ, ಒಂದು ಇಡೀ ತಂಡಕ್ಕೆ ನಾನು ವಿಶ್ ಮಾಡ್ತೀನಿ. ಆ್ಯಂಡ್ ಏನಿವತ್ತು ಇಂಡಸ್ಟ್ರಿಯಲ್ಲಿ ಕೊರತೆ ಇದೆ ಅಂತ ಹೇಳ್ತಾರೆ, ಸ್ಟಾರ್ ನಟರಿಗಾಗಿರ್ಬೋದು, ಡಿರೆಕ್ಟರ್ಸ್ಗೆ ಅಥವಾ ರೈಟರ್ಸ್ಗೆ ಅಂತ, ಆ ಕೊರತೆನೆಲ್ಲಾನು ಏನು ಫುಲ್ಫಿಲ್ ಮಾಡುತ್ತೆ ಈ ಸಿನಿಮಾ ತಂಡ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
Thank you, thank you.
and ಸಿನಿಮಾಗಳೆಲ್ಲ ಥಿಯೇಟರ್ಗಳು ಮುಚ್ಚಿದ್ದಾವೆ ಅಂತಿದ್ರಲ್ಲ, ಈ ಒಂದು ಸನ್ನಿವೇಶದಲ್ಲಿ ಸಕಾಲಕ್ಕೆ ಕನ್ನಡ ಸಿನಿಮಾಗಳು ಬರ್ತಿದೆ. ಒಂದು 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 ತುಂಬಾ ಹೆಮ್ಮೆ ಪಡ್ತಕ್ಕಂಥ ಒಂದು ಫ್ಯಾಮಿಲಿ ಎಂಟರ್ಟೈನರ್ ಬರ್ತದೆ. ನಿಮ್ಮ ಪ್ರೀತಿ ಹಾರೈಕೆ ತಂಡದ ಮೇಲೆ ಇರಲಿ.
ಫೈನಲ್ ಒಂದು ಪ್ರಶ್ನೆ, ಸಹಜವಾಗಿ ಅಂದರೆ ತಮಾಷೆ ಕೇಳ್ತಾ ಇದ್ದೀನಿ. ಡಾಲಿ ಮತ್ತು ವಸಿಷ್ಠ ವಿಲನ್ಸ್ ಆಗಿ ಎಂಟ್ರಿ ಕೊಟ್ಟು ಫಿದಾ ಮಾಡಿದ್ದಾಯಿತು, ಈಗ ಒಂದೇ ದಿನ ಬರ್ತಾ ಇದ್ದಾರೆ, ಇಬ್ಬರು ವಿಲನ್ಸ್ ಆಗ್ತಾ ಇದ್ದಾರೆ ಅಂತ ತಮಾಷೆ ಕೇಳ್ತಾ ಇದ್ದೀನಿ ನನಗೆ.
ಇಬ್ರು ವಿಲನ್ ಒಬ್ರಿಗೊಬ್ರ ಇಲ್ಲ ಇಲ್ಲ, ಇಬ್ರು ಹೀರೋಗಳಾಗ್ತಿದ್ದೀವಿ ಜನ.
ಅಂದರೆ ಒಂದೇ ದಿನ ಬರ್ತಾ ಇದ್ದಾರಲ್ಲ ಒಬ್ರಿಗೊಬ್ರು ಅಂತ ಹೀರೋಗಳಾಗ್ತಾ ಇದ್ದಾರೆ ಥಿಯೇಟ್ರಿಗೆ ಎಂಟ್ರಿ ಕೊಡೋ ವಿಚಾರದಲ್ಲಿ.
ಏನಂದ್ರೆ ಅದೇ ನಾನು ಹೇಳದ್ನಲ್ಲ, ಕನ್ನಡ ಸಿನಿಮಾಗಳಿಲ್ಲ ಅಂತಾನೆ ಥಿಯೇಟರ್ ಮುಚ್ತೀವಿ ಅಂತಿದ್ದಾಗ, ಅದ್ರ ಬಗ್ಗೆ ಗಲಾಟೆ ಆಗ್ತಿದ್ದಾಗ, ಒಟ್ಟಿಗೆ ಎರಡು ಸಿನಿಮಾ ಬರ್ತಿದೆ, ಎರಡು ಒಳ್ಳೆ ಸಿನಿಮಾ ಕನ್ನಡ ಸಿನಿಮಾ ಬರ್ತಿದೆ ಅಂದಾಗ ನಮ್ಮ ಆಡಿಯನ್ಸ್ಗೆ ತಾನು ಒಳ್ಳೇದು, ಎರಡು ಸಿನಿಮಾ ಒಳ್ಳೇದಾಗಲಿ, ಕೋಟಿ ಸಿನಿಮಾ ಕೋಟಿ ಕೋಟಿ ಕಲೆಕ್ಷನ್ ಮಾಡಲಿ, ಲವ್ಲಿ ಸಿನಿಮಾ ಎಲ್ಲರ ಮನಸ್ಸನ್ನು ಸೂರೆ ಮಾಡಲಿ. ಇದು ನನ್ನ ಅಂದರೆ ಒಬ್ಬ ಪ್ರೇಕ್ಷಕನಾಗಿ ಕೂಡ ನಾನು ಹೇಳೋದು, ಅಂದರೆ ಒಳ್ಳೆ ಸಿನಿಮಾಗಳು ಬೇಕು. ಬೇರೆ ಭಾಷೆ ಸಿನಿಮಾಗಳನ್ನ ನೋಡ್ತಾ ಇದ್ದೀವಿ ನಮ್ಮ ಪ್ರೇಕ್ಷಕರು, ಆ್ಯಂಡ್ ಒಂದಷ್ಟು ಸಿನಿಮಾಗಳನ್ನ ರೀ ರಿಲೀಸ್ ಮಾಡಿ ನೋಡ್ತಿದ್ದೀವಿ. ಯಾಕೆ ಹೊಸ ಕಂಟೆಂಟೇ ಬರ್ತಿರುವಾಗ ಇಡೀ ರಾಜ್ಯದಲ್ಲಿ ಇಷ್ಟು ದೊಡ್ಡ ಥಿಯೇಟರ್ ಸೆಟಪ್ಪಲ್ಲಿ ಎರಡು ಸಿನಿಮಾ ತಡೆಯಲ್ವ? ಆಗುತ್ತೆ, ಆ ಸಿನಿಮಾಗೂ ಒಳ್ಳೇದಾಗಬೇಕು.
Thank you, thank you, all the best. Thank you madam.
Thank you.
Yes, ಇದಿಷ್ಟು ವಸಿಷ್ಠ ಹಾಗೆ Haripriya ಅವರ ಮಾತಾಗಿರ್ತಕ್ಕಂಥದ್ದು. ಸದ್ಯಕ್ಕೆ ಕನ್ನಡದಲ್ಲಿ ಒಂದು ಒಳ್ಳೆ ಸಿನಿಮಾಗಳು ಬರ್ತಾ ಇಲ್ಲ ಅನ್ನೋಂಥ ಏನು ಬೇಸರ ಇದೆಯೋ ಅದನ್ನು ಫುಲ್ಫಿಲ್ ಮಾಡುವಂತಹ ಸಾಧ್ಯತೆಗಳು ಲವ್ಲಿಗಿದೆ ಅನ್ನುವಂಥ ಮಾತನ್ನು ಹೇಳಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಪ್ರಶಾಂತ್ ಜೊತೆ ಮಾಲ್ತೇಶ್ ಹೆಗ್ಗಿನ್, TV9 Bengaluru.